ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಸಾಧಕರ ಬಗ್ಗೆ, ವಿಶೇಷವಾದ ವ್ಯಕ್ತಿ, ಅವ್ರು ಮಾಡಿರೋ ಸಾಧನೆ ಬಗ್ಗೆ ವಿವರಣೆಯನ್ನು ಕೊಡ್ತೀನಿ. ಈ ಕತೆ ನಿಮ್ಮ ಜೀವನಕ್ಕೂ ಕೂಡ ಸ್ಫೂರ್ತಿಯಾಗ್ಬೋದು. ಅದಕ್ಕೆ ದಯವಿಟ್ಟು ತಪ್ಪದೆ ಕೊನೆವರೆಗೂ ಈ ವಿಡಿಯೋನ ನೋಡಿ. ಏನಪ್ಪ ನಾನು ಹೇಳೋಕೆ ಹೊರಟಿರೋ ಕತೆ, ಆ ವ್ಯಕ್ತಿ ಯಾರು, ಅವ್ರು ಏನು ಸಾಧನೆ ಮಾಡಿದ್ದಾರೆ ಅಂತಂದರೆ ನಿಮ್ಮ ಎಲ್ರಿಗೂ ಗೊತ್ತಿರಬೇಕು, ಥಾಮಸ್ ಆಲ್ಪಾ ಎಡಿಸನ್. ಇವರು ಬಲ್ಪನ್ನು ಕಂಡುಹಿಡಿದವರು, ಖ್ಯಾತ ವಿಜ್ಞಾನಿಗಳು, ಬಲ್ಪನ್ನು ಕಂಡುಹಿಡಿದವರು. ಇವರು ಬಾಲ್ಯದಲ್ಲಿ ತುಂಬ ದಡ್ಡ, ಶಾಲೆಯಲ್ಲಿ ಕೀಟ್ಲೆ ಮಾಡೋದು, ಸರಿಯಾಗಿ ಓದ್ತಾ ಇರೋದಿಲ್ಲ, ಬರೀತಾ ಇರೋದಿಲ್ಲ, ತುಂಬ ದಡ್ಡ ಆಗಿರ್ತಾರೆ. ಶಾಲೆ ಶಿಕ್ಷಕರು ಪ್ರತಿದಿನ ಬಂದು ಇವ್ರ ತಂದೆ ತಾಯಿಗೆ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ನಿಮ್ಮ ಮಗ ತುಂಬ ಹಿಂದಿದ್ದಾನೆ ಓದೋದ್ರಲ್ಲಿ, ಹೇಳಿದ ಮಾತನ್ನು ಕೇಳೋದಿಲ್ಲ, ತುಂಬ ದಡ್ಡ ಇದ್ದಾನೆ, ಇವನನ್ನು ಶಾಲೆ ಕಳಿಸೋ ಬದಲು ಯಾವುದಾದ್ರೂ ಒಂದು ಕೆಲ್ಸಕ್ಕೆ ಹಾಕ್ಕೊಳ್ಳಿ ಅಂತೇಳಿ ಪ್ರತಿದಿನ ಶಿಕ್ಷಕರು ಅವ್ರ ತಂದೆ ತಾಯಿಗೆ ಕಂಪ್ಲೇಂಟ್ನ ಮಾಡ್ತಾ ಇರ್ತಾರೆ. ಹೀಗೆ ಹೇಗೋ ಓದಿ ಬೆಳೀತಾ ದೊಡ್ಡವರಾಗ್ತಾರೆ. ಆ ವ್ಯಕ್ತಿ ಮುಂದೊಂದು ದಿನ ದೊಡ್ಡ ಹೆಸರನ್ನು ಮಾಡ್ತಾರೆ. ಹೇಗೆ ಅಂದರೆ ಬಲ್ಪನ್ನು ಕಂಡುಹಿಡಿಯೋದ್ರ ಮೂಲಕ. ಅವರು ಹೀಗೆ ತಮ್ಮ ವಿದ್ಯಾಭ್ಯಾಸವನ್ನು ಎಲ್ಲ ಮುಗಿಸ್ಕೊಂಡು ಮುಂದೆ ನಾನು ಏನಾದರೂ ಒಂದು ಸಾಧನೆ ಮಾಡಲೇಬೇಕು ಅಂತೇಳಿ ಅವರು ಬಲ್ಪನ್ನು ಕಂಡುಹಿಡಿಯುವಂಥ ಕೆಲಸಕ್ಕೆ ಕೈ ಹಾಕ್ತಾರೆ. ಅಲ್ಲಿ ಎಷ್ಟೋ ಜನ ಹೇಳ್ತಾರೆ, ನಿನಗೆ ಸರಿಯಾಗಿ ಓದೋಕೆ ಬರಲಿಲ್ಲ, ನೀನು ತಗೊಂಡಿರೋ ಅಂಕಗಳು ನೋಡಿದ್ರೆ ಎಲ್ಲ ಎಕ್ಸಾಮಲ್ಲೂ ಫೇಲು, ಅಂಥದ್ರಲ್ಲಿ ನೀನು ಏನೋ ಸಾಧನೆ ಮಾಡ್ತೀಯ ಅಂಥೇಳಿ ಅಲ್ಲಿದ್ದಂಥವ್ರು ಅಕ್ಕಪಕ್ಕದ ಜನರೆಲ್ಲ ಆತನಿಗೆ ಅವಮಾನ ಮಾಡ್ತಿರ್ತಾರೆ ಮತ್ತು ಕೇವಲವಾಗಿ ಕಾಣ್ತಿರ್ತಾರೆ. ಅದನ್ನೇ ಮನಸ್ಸಿಗೆ ತಗೊಂಡಂಥವರು ಇವರೆಲ್ಲರ ಮುಂದೆ ನಾನು ಬೆಳೆದು ನಿಲ್ಲಬೇಕು ಅಂತೇಳಿ ಹಠವನ್ನು ಮಾಡ್ತಾರೆ. ಛಲದಿಂದ ಅವ್ರ ಕೆಲಸವನ್ನು ಸ್ಟಾರ್ಟ್ ಮಾಡ್ತಾರೆ. ಬಲ್ಪನ್ನು ಕಂಡುಹಿಡಿಯೋದಕ್ಕೆ ಸಾಕಷ್ಟು ಬಾರಿ ಪ್ರಯತ್ನ ಮಾಡ್ತಾರೆ. ಪ್ರತಿ ಸಲನೂ ಅದ್ರಲ್ಲಿ ಸೋಲ್ತಾ ಇರ್ತಾರೆ. ಆದರೂ ಕೂಡ ನಾನು ಮಾಡೇ ಮಾಡ್ತೀನಿ ಅನ್ನೋ ಧೈರ್ಯದಿಂದ ಸೋತರೂ ಕೂಡ ಮತ್ತೊಮ್ಮೆ ಮಾಡೋದು, ಆಗ ಸೋತರು ಮತ್ತೊಮ್ಮೆ ಮಾಡೋದು, ಹೀಗೆ ಸುಮಾರು 1000 ಬಾರಿ ಅವರು ಪ್ರಯತ್ನವನ್ನು ಮಾಡ್ತಾರೆ. 1000 ಬಾರಿ ಪ್ರಯತ್ನ ಮಾಡಿದ ಆದಮೇಲೆ ಅವ್ರ ಕೆಲಸದಲ್ಲಿ ಅವರು ಯಶಸ್ಸನ್ನು ಕಾಣ್ತಾರೆ. 1000 ಸಲ ಪ್ರಯತ್ನ ಮಾಡ್ತಾರೆ, ಆಗೋದಿಲ್ಲ. ಆದರೂ ಕೂಡ ಅವರು ಮತ್ತೆ ಪ್ರಯತ್ನ ಮಾಡಿ ಮಾಡ್ತಾರೆ. ಆಗ ಅವರು ಮಾಡೋಕೆ ಹೊರಟಿರೋ ಬಲ್ಬ್ ಕಂಡುಹಿಡಿಯೋ ಕೆಲಸದಲ್ಲಿ ಅವರು ಯಶಸ್ಸಾಗ್ತಾರೆ. ಅವ್ರು ಮಾಡಿದಂಥ ಕೆಲಸದಿಂದ ಇಡೀ ಜಗತ್ತಿಗೆ, ಇಡೀ ಪ್ರಪಂಚಕ್ಕೆ ಅವರು ಬೆಳಕನ್ನು ಕೊಡ್ತಾರೆ. ಈ ಕಥೆಯಿಂದ ನಮಗೇನು ಗೊತ್ತಾಗುತ್ತೆ ಅಂತಂದರೆ, ನಮ್ಮನ್ನು ಕುಗ್ಸೋಕೆ 1000 ಕಾರಣಗಳಿರ್ತವೆ. ನಾವು ಬೆಳಿಬಾರ್ದು, ನಾವು ಇದ್ದಾಗೆ ಇರಬೇಕು, ನಾವು ಕುಗ್ಗಬೇಕು ಅಂತ ನಮ್ಮನ್ನು ಕುಗ್ಸೋರು 1000 ಜನ ಇರ್ತಾರೆ. ಆದರೆ ನೀವು ಯಾರ ಮಾತಿಗೂ ತಲೆ ಕೆಡಿಸ್ಕೋಬಾರ್ದು. ಅದು ಏನಾಗುತ್ತೋ ಆಗಲಿ, ಗೆದ್ದರೆ ಯಶಸ್ಸು, ಸೋತ್ರೆ ಅದರಿಂದ ನಮಗೊಂದು ಅನುಭವ ಸಿಗುತ್ತೆ ಅಂತ ಅಂದ್ಕೊಂಡು ನಾವು ಮಾಡೋ ಕೆಲಸನ, ನಾವು ಮುಂದಿಟ್ಟಿರೋ ಹೆಜ್ಜೆನ ಹಿಂದೆ ಇಡದೆ ಮಾಡ್ತಾ ಹೋದರೆ ಒಂದಲ್ಲ ಒಂದು ದಿನ ಅದಲ್ಲಿ ನಾವು ಸಕ್ಸಸ್ ಆಗೇ ಆಗ್ತೀವಿ. ಇದಕ್ಕೆ ಸಂಬಂಧಪಟ್ಟಂಥ ಒಂದು ಗಾದೆ ಮಾತು ಹೇಳಬೇಕು ಅಂತಂದರೆ, ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಒಂದಲ್ಲ ಒಂದು ದಿನ ಫಲ ಕೊಟ್ಟೇ ಕೊಡುತ್ತೆ. ಆದರೆ ಬಿತ್ತೋ ಅಂಥ ಕೆಲಸನ, ಬಿತ್ತೋ ಅಂಥ ಪ್ರಯತ್ನನ ನಾವು ಮಾಡಬೇಕು ಅಷ್ಟೆ. ಯಶಸ್ಸು ಅನ್ನೋದು, ಗೆಲುವು ಅನ್ನೋದು ನಮ್ಮ ಕೈಯಲ್ಲೇ ಇದೆ. ಅದಕ್ಕೋಸ್ಕರ ನೀವೇನೇ ಕೆಲಸ ಮಾಡಿ ಧೃತಿಗೆಡಬೇಡ್ರಿ. ಒಂದು ಒಳ್ಳೆಯ ನಿರ್ಧಾರದಿಂದ ಧೈರ್ಯವಾಗಿ ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ನೀವು ಮಾಡೋ ಕೆಲಸದಲ್ಲಿ ಖಂಡಿತವಾಗ್ಲೂ ನೀವು ಯಶಸ್ಸನ್ನು ಕಾಣ್ತೀರ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.